ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನೀವೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯ ಯಾವುದೆಂದರೆ, ದೇವರು ಪ್ರಾರ್ಥನೆ ಕೇಳುವ ದೇವರಾಗಿದ್ದಾರೆ. ಎಲಿಯನ ಪ್ರಾರ್ಥನೆ ಕೇಳಿದ ಅದೇ ದೇವರು ನಿಮ್ಮ ನಮ್ಮ ಪ್ರಾರ್ಥನೆ. ಎಲೀಯನು ನಮ್ಮ ಹಾಗೆ ಸ್ವಭಾವವುಳ್ಳವನಾಗಿದ್ದನು, ಆದರೆ ಅವನ ಪ್ರಾರ್ಥನೆಯನ್ನು ದೇವರು ಉತ್ತರ ಕೊಟ್ಟ ಹಾಗೆ ನಮ್ಮ ನಿಮ್ಮ ಪ್ರಾರ್ಥನೆಯನ್ನು ಕೂಡ ಕೇಳಿ ಎಂಥ ದೊಡ್ಡ ಪ್ರಾರ್ಥನೆ ಇದ್ದರನ್ನು ಅದಕ್ಕೆ ಉತ್ತರ ಕೊಡುವ ದೇವರಾಗಿದ್ದಾರೆ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯಾಕೋಬನು ಐದನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಾಕ್ಯ, James chapter five verse seventeen and eighteen. ಎಲೀಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು, ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಿದನು. ಮೂರು ವರ್ಷ ಆರು ತಿಂಗಳವರೆಗೂ ಮಳೆ ಬೀಳಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗರೆಯಿತು, ಭೂಮಿಯು ಬೆಳೆಯಿತು. ಹಾಲೆಲೂಯ. ನೋಡಿ, ಇದರಿಂದ ನಾವು ದೊಡ್ಡ ಒಂದು ಸಮಾಧಾನ, ಒಂದು ಧೈರ್ಯವನ್ನು, ನಂಬಿಕೆಯನ್ನು ಹೊಂದಿಕೊಳ್ಳಬಹುದು. ದೇವರು ಇವತ್ತು ಕೂಡ ನಿಮ್ಮ ಸಂಗಡ ಮಾತನಾಡಿ ಹೇಳುವ ಕೊಡುವ ಧೈರ್ಯ ಏನು, ನಂಬಿಕೆ ಏನು? ನಿಮ್ಮ ಪ್ರಾರ್ಥನೆಯಿಂದ ದೊಡ್ಡ ದೊಡ್ಡ ಕಾರ್ಯಗಳು ಸಾಧ್ಯ. ದೊಡ್ಡ ಕಾರ್ಯ ಇಲ್ಲಿ ಏನು ಎಂಬುದಾಗಿ ನೋಡುವಾಗ, ಎಲೀಯನು ಪ್ರಾರ್ಥನೆ ಮಾಡಿದಾಗ ಮೂರುವರೆ ವರ್ಷ ಮಳೆ ಬೀಳಲಿಲ್ಲ. ನಂತರ ಅವನು ಪ್ರಾರ್ಥನೆ ಮಾಡುವಾಗ ಮಳೆ ಬಂತು, ಭೂಮಿಯು ಬೆಳೆಯಿತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇದರ ಅರ್ಥ ಏನು? ದೇವರೇ ಮಳೆಯನ್ನು ಕಳುಹಿಸುವ ದೇವರು. ವಾಗ್ದಾನ ಮಾಡಿದ್ದಾರೆ ದೇವರು, ತಕ್ಕ ಸಮಯದಲ್ಲಿ ನಾನು ಮುಂಗಾರು ಮಳೆ, ಹಿಂಗಾರು ಮಳೆಯನ್ನು ನಿನ್ನ ಮೇಲೆ ನಾನು ಬರಮಾಡುವೆನು, ನಿನಗೆ ನಿನ್ನ ಭೂಮಿಗೆ ಬೇಕಾದ, ನಿನ್ನ ಬೆಳೆಗೆ ಬೇಕಾದ ಎಲ್ಲ ಮಳೆಯನ್ನು ನಾನು ನಿನಗೆ ಕಳಿಸುತ್ತೇನೆ. ದೇವರು ಮಳೆಯನ್ನು ಉಂಟು ಮಾಡುತ್ತಾರೆ ಎಂಬುದಾಗಿ ಜಕರಿಯ ಹತ್ತನೇ ಅಧ್ಯಾಯ ಒಂದನೇ ವಾಕ್ಯ ಹೇಳುತ್ತಾ ಇದೆ. ಅವರೇ ಮೋಡವನ್ನು ಸಿದ್ಧ ಮಾಡಿ, ಅವರೇ ಮಿಂಚನ್ನು ಸಿದ್ಧ ಮಾಡಿ, ಮಳೆಯನ್ನು ಕಳುಹಿಸಿ ಪೈರುಗಳನ್ನು ಬೆಳೆಸುವ ದೇವರು, ಭೂಮಿಯನ್ನು ತೋಯಿಸುವ ದೇವರು. ಹಾಲೆಲೂಯ. ಮಳೆ ಅನ್ನುವಾಗ ನಾನಾ ಕಾರಣಗಳು ಎಂಬುದ ಅದಕ್ಕ ಅರ್ಥಗಳು, ಮಳೆ ಎಂಬುದಾಗಿ ನೋಡುವಾಗ ನಾನಾ ಅರ್ಥಗಳು ಅದಕ್ಕೆ ಇದೆ. ಹಾಲೆಲೂಯ. ಮಳೆ ಎಂಬುದಾಗಿ ನೋಡುವಾಗ ಪ್ರಾರ್ಥನೆಗೆ ಉತ್ತರ, ಮಳೆ ಎಂಬುದಾಗಿ ನೋಡುವಾಗ ನಮ್ಮ ಎಲ್ಲ ಕಾಯುವಿಕೆಗೆ ಪ್ರತಿಫಲ. ಹಾಲೆಲೂಯ. ಒಂದು ವ್ಯವಸಾಯಿ ತಾನು ಬೀಜವನ್ನು ಬಿತ್ತಿ ಮಳೆಗಾಗಿ ಕಾಯುತ್ತಾ ಇರುತ್ತಾನೆ. ಆ ಮಳೆ ಬಿದ್ದಾಗ ಅವನ ಪೈರು, ಅವನ ಫಸಲು ಬೆಳೆದು ಅವನ ದುಡಿಮೆ, ಅವನ ಬೆವರಿಗೆ, ಅವನ ಕಾಯುವಿಕೆಗೆ ಒಂದು ಪ್ರತಿಫಲ ಸಿಗುತ್ತದೆ. ಮಾತ್ರವಲ್ಲದೆ ಮಳೆ ಎಂಬುದಾಗಿ ನೋಡುವಾಗ ದೇವರ ಉಪದೇಶ, ದೇವರ ಆಲೋಚನೆಗಳು, ದೇವರ ಮಾತುಗಳೆಂಬುದಾಗಿ ನೋಡುತ್ತಾ ಇದ್ದೇವೆ. ಸೊ ನಮ್ಮ ಜೀವನದಲ್ಲಿ ನಾವು ಬೇಡಿಕೊಳ್ಳುವಾಗ ದೇವರು ಮಳೆಯನ್ನು ಕಳಿಸುತ್ತಾರೆ, ತನ್ನ ವಾಕ್ಯವನ್ನು ಕಳುಹಿಸುತ್ತಾರೆ, ತಮ್ಮ ಉಪದೇಶವನ್ನು ಕಳುಹಿಸುತ್ತಾರೆ. ಹಾಲೆಲೂಯ. ನಮ್ಮನ್ನು ಗೈಡ್ ಮಾಡುತ್ತಾರೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನಾವು ಕಾಯುತ್ತಾ ಇದ್ದ ವಿಷಯಕ್ಕೆ ಉತ್ತರ ಕೊಡುತ್ತಾರೆ. ನಮಗೆ ಇವಾಗ ಎಂಥ ಮಳೆ ಬೇಕು, ಯಾವ ಮಳೆ ಬೇಕು, ಅದನ್ನು ದೇವರು ನಮಗೆ ಕೊಡುವ ದೇವರಾಗಿದ್ದಾರೆ. ಎಲೀಯನು ಪ್ರಾರ್ಥನೆ ಮಾಡಿದಾಗ ಮಳೆ ಬಂತು. ಆ ಮಳೆ ಆ ಬರವನ್ನು ಮುಗಿಸಿತು. ಇವತ್ತು ನಮ್ಮ ಪ್ರಾರ್ಥನೆ ಏನು? ದೇವರೇ, ನೀನು ಮಳೆಯನ್ನು ಕಳಿಸು, ನೀನು ಮನೆ ಮಳೆಯನ್ನು ಕಳಿಸುವಾಗ ನನ್ನ ಬರಗಾಲ ಮುಗಿದು ಹೋಗುತ್ತದೆ. ಮೂರುವರೆ ವರ್ಷ ಮಳೆ ಬಾರದೆ ಬರ ತುಂಬಿದ ಸಮಯದಲ್ಲಿ ದೇವರು ಎಲಿಯನ ಪ್ರಾರ್ಥನೆ ಕೇಳಿ ಮಳೆಯನ್ನು ಕಳಿಸುವುದಾದರೆ, ನಿಮ್ಮ ನನ್ನ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಆತ್ಮೀಕ ಬರವನ್ನು ತೀರಿಸ್ ತೀರಿಸುವುದಿಲ್ಲವೋ? ನಮ್ಮ ಲೌಕಿಕ ಬರವನ್ನು ತೀರಿಸುವುದಿಲ್ಲವೋ? ಪ್ರಾರ್ಥನೆ, ಪ್ರಾರ್ಥನೆ, ಹಲ್ಲೆಲೂಯ. ಆಸಕ್ತಿಯಿಂದ ಪ್ರಾರ್ಥನೆ, ಅತಿ ಆಸಕ್ತಿಯಿಂದ fervent prayer can change any situation. Hallelujah. ಇವತ್ತು ನೀವು ನಂಬಿದರೆ ಆ ಮಳೆಯನ್ನು ನೋಡುವಿರಿ. ಆ ಮಳೆ ಎಂಥ ಮಳೆ ಗೊತ್ತಾ? ನಿಮ್ಮ ಪ್ರಾರ್ಥನೆಗೆ ಉತ್ತರವಾಗಿರುತ್ತದೆ, ನಿಮ್ಮ ಕಾಯುವಿಕೆಗೆ ಉತ್ತರವಾಗಿರುತ್ತದೆ, ನಿಮ್ಮ ಸಹನೆಗೆ ಅದು ಪ್ರತಿಫಲವಾಗಿರುತ್ತದೆ. It will reward your patience. Hallelujah. ಮಾತ್ರವಲ್ಲದೆ ಅದು it will end your famine. Hallelujah. ಅದು ಎಂಥ ಮಳೆ! ಹಾಲೆಲೂಯ. ದೇವರು ನನಗೆ ಅಂಡರ್ಲೈನ್ ಮಾಡಿದ ವಿಷಯವನ್ನು ಹೇಳುತ್ತಾ ಇದ್ದೇನೆ. ಎಂಥ ಮಳೆ ದೇವರು ಕಳಿಸುತ್ತಾರಂದರೆ ಅಂಥ ಆ ಮಳೆ ನಮ್ಮ ಎಲ್ಲ ಬರವನ್ನು ತೀರಿಸುತ್ತದೆ. ಬರಗಾಲ ಮುಗಿದು ಹೋಗುತ್ತದೆ, ನಿನಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ. ಹಾಲೆಲೂಯ. ಇಡೀ ದೇಶದಲ್ಲಿ ಬರ ಇತ್ತು, ಆ ಬರ ಮುಗಿದು ಹೋಯಿತು ಎಲಿಯನ ಪ್ರಾರ್ಥನೆಯಿಂದ. ಮಳೆ ಬಂತು. ದೇವರು ಎಲಿಯನ ಪ್ರಾರ್ಥನೆಗೆ ಕಿಮ್ಮತ್ತು ಕೊಟ್ಟರು, ಉತ್ತರ ಕೊಟ್ಟರು. ಇವತ್ತು ನಿಮ್ಮ ಪ್ರಾರ್ಥನೆಗೆ ಕಿಮ್ಮತ್ತಿದೆ, ನಿಮ್ಮ ಪ್ರಾರ್ಥನೆಗೆ ಬಹುಬಲವಿದೆ, ನಿಮ್ಮ ಪ್ರಾರ್ಥನೆಯಲ್ಲಿ ಅಸಾಧ್ಯವಾದದ್ದು ಆಗುತ್ತದೆ. ನಾವು ಅಂದುಕೊಳ್ಳುತ್ತೇವೆ, ಹಲ್ಲೆಲೂಯ, ಒಂದು ಮೋಡ ಉಂಟಾಗುವುದರಿಂದ ಮಳೆ ಬರಬಹುದು ಅಥವಾ ಸೀಸನ್ ಇರೋದರಿಂದ ಮಳೆ ಬರುತ್ತದೆ ಎಂಬುದಾಗಿ ಅಲ್ಲ. ನಾವು ಪ್ರಾರ್ಥನೆ ಮಾಡುವಾಗ ಆ ಮಳೆ ದೇವರು ಕಳಿಸುತ್ತಾರೆ. ಅದು ಯಾವ ಮಳೆಯಾಗಿ ನಿಮಗೆ ಬೇಕೋ, ಯಾವ ರೂಪದಲ್ಲಿ ಬೇಕೋ, ಯಾವ ಸಂದರ್ಭಕ್ಕೆ ಬೇಕೋ, ಯಾವ ಕಷ್ಟಕ್ಕೆ ಬೇಕೋ ಆ ಸಮಯದಲ್ಲಿ ಕೇಳ್ರಿ, ದೇವರೇ, ಎಲಿಯನು ಮಳೆಗಾಗಿ ಪ್ರಾರ್ಥನೆ ಮಾಡಿದಾಗ ಅವನಿಗೆ ಮಳೆಯನ್ನು ಕಳುಹಿಸಿಕೊಟ್ಟ ಹಾಗೆ, ಭೂಮಿ ಬೆಳೆದ ಹಾಗೆ ನನ್ನ ಜೀವನದಲ್ಲಿ ಒಂದು ಮಳೆ ಬೇಕು ಸ್ವಾಮಿ, ಒಂದು ಮಳೆ ನೀನು ಕಳಿಸುವುದಾದರೆ ನನ್ನ ಬರ ನೀಗಿ ಹೋಗುತ್ತದೆ ಎಂಬುದಾಗಿ ಕೇಳಿ ನೋಡ್ರಿ. ದೇವರು ಅದ್ಭುತವಾದ ರೀತಿಯಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತಾರೆ. ಆಮೇನ್. ಪ್ರಾರ್ಥನೆಗೆ ಉತ್ತರ ಕೊಡುತ್ತಾರೆ. ಎಲಿಯನು ನಮ್ಮಂಥ ಸ್ವಭಾವ, ಗಮನಿಸ್ರಿ, ನಮ್ಮಂಥ ಸ್ವಭಾವವುಳ್ಳ ಎಲಿಯ.
A common man, hallelujah, man of sorrows, a man, hallelujah, hallelujah. ಅಪ್ಪ, ನಮ್ಮಂತಹ ಒಂದು ಮನುಷ್ಯನಾಗಿದ್ದನು. Hallelujah, thank you Holy Spirit. ಅವನ ಪ್ರಾರ್ಥನೆ, ಅವನ ಮೊಣಕಾಲುಗಳು ಮಳೆಯನ್ನು ತಂದಿತ್ತು, ಬರ ನೀಗಿತ್ತು. O Lord, send us that rain, O God. ಅಂಥ ಮಳೆ ಕಳುಹಿಸು ರಾಜ. ನಮ್ಮೆಲ್ಲ ಆತ್ಮಿಕ ಬರ, ನಿನ್ನ ವಾಕ್ಯದ ಬರ, ಯೇಸುವೇ ಆಶೀರ್ವಾದದ ಬರ ನೀಗಿ ಹೋಗಲಿ ಅಪ್ಪ. ಇಡೀ ದೇಶದಲ್ಲಿ ನಿನ್ನ ಆಶೀರ್ವಾದದ ಮಳೆ ನಮ್ಮ ಜೀವನದಲ್ಲಿ, ಕುಟುಂಬದಲ್ಲಿ, ನಮ್ಮ ವ್ಯಾಪಾರದಲ್ಲಿ, ನಮ್ಮ ಸೇವೆಯಲ್ಲಿ, ನಮ್ಮ ಮಕ್ಕಳ ಜೀವನದಲ್ಲಿ ಏಸಪ್ಪ, ನಮ್ಮ ಮನೆ ಕುಟುಂಬದಲ್ಲಿ ನಿನ್ನ ಮಳೆ, ಆಶೀರ್ವಾದದ ಮಳೆ, ಎಲ್ಲ ರೀತಿಯಾದ ಬರ ನೀಗಲಿ. Lord, I pray every kind of famine, every kind of dryness will leave, O God. There will be fruitfulness, there will be increase in the mighty name of Jesus Christ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ದೇವರು ವಾಗ್ದಾನದಲ್ಲಿ ನಂಬಿಗಸ್ತರಾಗಿದ್ದಾರೆ. ಅವರ ಹೆಸರು ಪ್ರಾರ್ಥನೆಯನ್ನು ಕೇಳುವವರು. ಹಲ್ಲೆಲೂಯ. ನಾವು ಯಾರೇ ಆಗಿದ್ದರೂ ನಾವು ಪ್ರಾರ್ಥನೆ ಮಾಡುವುದನ್ನು ದೇವರು ಗಮನಿಸಿ, ನಾವು ಏನು ಕೇಳುತ್ತೇವೋ ಅದನ್ನು ಅದ್ಭುತವಾಗಿ ಅತಿ ಅಧಿಕವಾಗಿ ನಮಗೆ ಕೊಟ್ಟು ತನ್ನ ಮಹಿಮೆಯನ್ನು ತೋರ್ಪಡಿಸುವ ದೇವರಾಗಿದ್ದಾರೆ. ಪ್ರಾರ್ಥನೆ ಮಾಡ್ರಿ. ಯಾವ ಮಳೆಗಾಗಿ ಕಾಯುತ್ತಾ ಇದ್ದರೂ ಪ್ರಾರ್ಥನೆ ಮಾಡ್ರಿ. ನೀವು ಪ್ರಯತ್ನ ಮಾಡಿ ಬಾ ಬಾರದ ಒಂದು ಮಳೆ ನಿಮ್ಮ ಪ್ರಾರ್ಥನೆಯಿಂದ ಬರುತ್ತದೆ. ಅದು ನಿಮ್ಮ ಬರವನ್ನು ಕಡೆಗಾಣಿಸುತ್ತದೆ, ಅದನ್ನು ಮುಗಿಸುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.